ಗೋರಿಲ್ಲಾ ಮತ್ತು ಮನುಷ್ಯ. ಒಂದು ಕಾಡಿನಲ್ಲಿ ಗೋರಿಲ್ಲಾಗಳು ವಾಸವಾಗಿದ್ದವು. ಅಲ್ಲಿ ಕೆಲವೊಮ್ಮೆ ಜನರು ಬಂದು ಕಾಡಿನ ಸುಂದರತೆಯನ್ನು ನೋಡುತ್ತಿದ್ದರು. ಒಂದು ದಿನ ಒಬ್ಬ ಮನುಷ್ಯ ಅರಣ್ಯದಲ್ಲಿ ಅರಣ್ಯದ ಸೊಬಗನ್ನು ನೋಡಲು ಬಂದನು. ಅವನು ಅರಣ್ಯದ ಸೊಬಗನ್ನು ನೋಡುತ್ತಾ ಹೋದಂತೆ ಅರಣ್ಯದಲ್ಲಿ ದಾರಿ ತಪ್ಪಿಸಿಕೊಂಡನು. ಅವನನ್ನು ಗೋರಿಲ್ಲಾದ ಗುಂಪು ನೋಡಿತು. ಮನುಷ್ಯ ಭಯದಿಂದ ನಿಂತುಕೊಂಡನು. ಒಂದು ದೊಡ್ಡ ಗೋರಿಲ್ಲಾ ಅವನ ಹತ್ತಿರ ಬಂದು ಅವನಿಗೆ ಏನೂ ಹಾನಿ ಮಾಡದೆ ಅವನಿಗೆ ದಾರಿ ತೋರಿಸಿತು. ಅದನ್ನು ಕಂಡು ಮನುಷ್ಯನು ಆಶ್ಚರ್ಯದಿಂದ ತುಂಬಿದನು. ಅವನು ಗೋರಿಲ್ಲಾಗೆ ಧನ್ಯವಾದ ಹೇಳಿ ಗೋರಿಲ್ಲನ್ನು ಮತ್ತೆ ನೋಡುವ ಆಸೆಯಿಂದ ತಕ್ಷಣ ಕಾಡಿನ ದಾರಿಯಲ್ಲಿ ಹೊರಟನು. ಈ ಅನುಭವ ಅವನಿಗೆ ಪ್ರಾಣಿಯ ಮೇಲಿನ ಗೌರವ ಮತ್ತು ಪ್ರೀತಿಯನ್ನು ಹೆಚ್ಚಿಸಿತು. ಈ ಕಥೆಯಿಂದ ನಮಗೆ ತಿಳಿಯುವುದೇನೆಂದರೆ, ಪ್ರತಿಯ ಜೀವಿಗೂ ತಮ್ಮದೇ ಆದ ಬುದ್ಧಿ ಮತ್ತು ದಯೆಯ ಗುಣವಿರುತ್ತದೆ. ಪ್ರಾಣಿಗಳನ್ನು ಗೌರವಿಸುತ್ತಾ ಬೆಂಬಲಿಸುವುದು ನಮ್ಮ ಕರ್ತವ್ಯ. Thank you for watching. You. Please subscribe and like.